ಈ ಇನ್ವೆಸ್ಟ್ಮೆಂಟ್ ಮಾಡಿದವರ ಸಂಖ್ಯೆನಲ್ಲಿ ಎಷ್ಟು ಪಾರ್ಟಿಸಿಪೇಟ್ಸ್ ಇದೆ, ಇದೇನಾದರೂ ಈ ಥರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ಗೆ ಏನಾದರೂ ಅಂಕಿಅಂಶಗಳು ನಿಮ್ಮಲ್ಲಿ ಇದಾವ ಹೇಗೆ?
ನೈನ್ಟೀನ್ ಪರ್ಸೆಂಟಲ್ಲಿ ಇಂಡಸ್ಟ್ರಿನೇ ಗ್ರೋ ಆಗ್ತಾ ಇದೆ. ಸೊ ನಂಬರ್ ಆಫ್ ಇನ್ವೆಸ್ಟರ್ಸು ಅಥವಾ ದುಡ್ಡು ಹಾಕಿದವರು ಹೆಚ್ಚು ಜನ ಹಾಕ್ತಾ ಇದ್ದಾರೆ. ಹಾಗೆಯೇ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಬೇಡವಾ ಅಂಥೇಳಿ. ಎರಡೇ ಸಾವಿರ ರೂಪಾಯಿ ತಿಂಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಾದರೆ ನನಗೆ ಕೋಟಿ ಗಳಿಸ್ಲಿಕ್ಕೆ ಎಷ್ಟು ಟೈಮ್ ಬೇಕು? ನಂದು ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ವ್ಯೂವರ್ಸಿಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಅರ್ಧ knowledge, half knowledge is more dangerous.
ಅರ್ಧ knowledge, half knowledge is more dangerous.
ವೀಕ್ಷಕರೇ ನಮಸ್ಕಾರ, ಎಲ್ರಿಗೂ eedina ಮನಿ ಮ್ಯಾಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಜನಿಕಾಂತ್. ಸ್ನೇಹಿತರೆ, ಈಗಾಗಲೇ ನಾವು ಮ್ಯೂಚುವಲ್ ಫಂಡ್ ಅಂದರೆ ಏನು, ಇದರಲ್ಲಿ ಕಾಂಪೌಂಡಿಂಗ್ ಹೇಗೆ ವರ್ಕ್ ಆಗುತ್ತೆ, ಪ್ರತಿ ತಿಂಗಳು ಕೆಲವೊಂದಿಷ್ಟು ಹಣವನ್ನು ಇನ್ವೆಸ್ಟ್ ಮಾಡ್ತಾ ಹೋದರೆ ಮುಂದೆ ಅದು ಹೇಗೆ ರಿಟರ್ನ್ ಕೊಡ್ಬೋದು ಅನ್ನುವಂಥ ಹಲವಾರು ಸಂಗತಿಗಳನ್ನು ಚರ್ಚೆ ಮಾಡಿದ್ದೀವಿ. ಅದನ್ನು ನೀವು ನಮ್ಮ ಮಾಧ್ಯಮದ ಮೂಲಕ ನೋಡ್ಬೋದು. ಆದರೆ ನಾವೆಲ್ಲರೂ ಆಗಾಗ ಕೇಳ್ತಾ ಇರ್ತೀವಿ, ಸ್ವಲ್ಪ ಹಣದಿಂದ ಕೋಟಿ ಮಾಡ್ಬೋದು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡೋದ್ರಿಂದ ಕೋಟಿ ಗಳಿಸೋದಕ್ಕೆ ಸಾಧ್ಯನಾ ಇಲ್ವಾ, ಈ ವಿಷಯಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿಸ್ಕೊಡೋದಕ್ಕೆ ನಾಲೆಡ್ಜ್ ಬೆಲ್ ಅಕಾಡೆಮಿಯ ಸಂಸ್ಥಾಪಕರಾಗಿರತಕ್ಕಂಥ ವಿನೋದ್ ತಂತ್ರಿ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಕಳೆದ ಇಪ್ಪತ್ತೆರಡು ವರ್ಷಗಳಲ್ಲಿ ಇನ್ವೆಸ್ಟ್ಮೆಂಟ್ ಇಂಡಸ್ಟ್ರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ಮೊದಲೇ ಹೇಳಿದಾಗೆ ನಾವೀಗ ಆಲ್ರೆಡಿ ಮ್ಯೂಚುವಲ್ ಫಂಡ್ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅಂತೆಲ್ಲ ಚರ್ಚೆ ಮಾಡಿದ್ದೀವಿ. ಅದನ್ನು ಲಾಸ್ಟ್ ವಿಡಿಯೋದಲ್ಲಿ ವೀಕ್ಷಕರು ನೋಡ್ಬೋದು. ಹಾಗೆ ಈಗ ನಾವು ಮೊದಲೇ ಹೇಳಿದಾಗೆ ಸ್ವಲ್ಪ ಹಣದಿಂದ ಏನಾದರೂ ಕೋಟಿ ಗಳಿಸೋದಕ್ಕೆ ಸಾಧ್ಯ ಅಂತ ಹಲವಾರು ವಿಡಿಯೋಗಳು ಹರಿದಾಡ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಇದು ಸತ್ಯನಾ ಸುಳ್ಳ ಸರ್?
ಸೊ ನಿಮ್ಮ ಪ್ರಶ್ನೆ ಏನಿದೆ, ತುಂಬ ಹಲ್ ಇನ್ವೆಸ್ಟರ್ಸ್ಗಳಿಗೆ ಅಥವಾ ವ್ಯೂವರ್ಸ್ಗಳಿಗೆ ಒಂದು ಯಕ್ಷ ಪ್ರಶ್ನೆ ಇದು. ಓಕೆ, ಏನು ಅಂತೇಳಿದ್ರೆ ಕೇಳಲಿಕ್ಕೆ ತುಂಬ ಸೊಗಸಾಗಿ ಕಾಣುತ್ತೆ, ಕೆಲವು ಸಾವಿರಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಕೋಟಿ ಗಳಿಸಿ ಅಂಥೇಳಿ. ಸೊ ಇನ್ವೆಸ್ಟ್ ಮಾಡೋರಿಗೆ ಅಥವಾ ಥಿಂಕ್ ಮಾಡೋರಿಗೆ, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಥಿಂಕ್ ಮಾಡುವವರಿಗೆ ಅವರಿಗೆ ಏನು ಅರ್ಥ ಆಗೋದು ಎರಡೇ ವರ್ಷ ವಿಷಯಗಳು. ಒಂದು, ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಅರ್ಥ ಆಯಿತು. ಸೆಕೆಂಡು, ಕೋಟಿ ಗಳಿಸಿ. ಇದಿಷ್ಟೇ ಅವರಿಗೆ ಕನೆಕ್ಟ್ ಆಗೋದೇ ವಿನ ಇದರ ಮಿಡ್ಲಲ್ಲಿ ಏನಾಗಿದೆ ಅವರು ಅದನ್ನು ನೋಡೋದಿಲ್ಲ. ಈಗ ಎವರೆಸ್ಟ್ ಹೋಗಿದ್ದಾರಾ? ಹೋಗಿದ್ದಾರೆ. ಎವರೆಸ್ಟ್ ಹತ್ತಿದವರು ಇದ್ದಾರಾ? ಇದ್ದಾರೆ. ಬಟ್ ಎವರೆಸ್ಟ್ ಹತ್ತುವವ್ರದ್ದು ಮೈಂಡ್ ಮೈಂಡ್ಸೆಟ್ ಹೇಗಿತ್ತು, ಮನಸ್ಥಿತಿ ಹೇಗಿರಬೇಕು, ಅವ್ರು ಏನೇನು ಪ್ರಿಪ್ರೇಷನ್ ಮಾಡ್ತಾರೆ, ಸೊ ಅವ್ರಿಗೇನು ಕಷ್ಟಗಳು ಬಂದಿರ್ಬೋದು, ಇದನ್ನೆಲ್ಲ ನಾವು ನೋಡಬೇಕಾಗತ್ತೆ. ಯಾಕೆಂದರೆ ತುಂಬ ಜನ ಇವತ್ತು ಏನು ಅಂತೇಳಿದ್ರೆ ಯಾವುದೋ ಒಂದು ವಿಡಿಯೋ ನೋಡಿ ಓಕೆ ಓಕೆ ನನಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎರಡು ಸಾವಿರ ಹಾಕಿದ್ರೆ ಇಷ್ಟು ಕೋಟಿ ಆಗತ್ತಂತೆ ಅಂಥೇಳಿ ಎಣಿಸ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅವ್ರು ಹಾಕುವಾಗ ಓಕೆ ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಹದಿನೈದು ದಿನ ಆದಮೇಲೆ ಅವರಿಗೆ ಕಾಣುತ್ತೆ, ಓ ನಾನು ಹಾಕಿರೋ ಎರಡು ಸಾವಿರ ರೂಪಾಯಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ, ಸಾಕು ನನಗೆ, ನನ್ನ ದುಡ್ಡು ಕಳ್ಕೊಳ್ತಾ ಇದ್ದೀನಿ, ನಾನು ಹೊರಗೆ ಬರ್ತೀನಿ ಅಂಥೇಳಿ. ಸೊ ನೀವು ಕೇಳಿರೋ ಪ್ರಶ್ನೆಗೆ ಆನ್ಸರ್ ಏನು ಅಂತ ಹೇಳಿದ್ರೆ ಹೌದು, ಓಕೆ, ಇನ್ವೆಸ್ಟ್ಮೆಂಟ್ ಮಾಡಿದವರು ಮಾಡಿದರ ಒಂದು ಕೋಟಿ ಆಗಿದ ಆಗಿದೆ. ಓಕೆ, ಸೊ ಇದ್ರ ಬಗ್ಗೆ ನಾವು ಅಂಕಿಅಂಶಗಳನ್ನು ಮಾತಾಡೋಣ. ಬಟ್ ಪ್ರಶ್ನೆಗೆ ಆನ್ಸರ್ ಏನು ಅಂತ ಹೇಳಿದ್ರೆ ಆಗಿದೆ. ಆದರೆ ಈ ಆಗಿದೆಗೂ ಅದರ ನಂತರನೂ ಕಂಡೀಷನ್ಸ್ ಅಪ್ಲೈ ಅಂತ ಹೇಳ್ತಾರಲ್ಲ, ಸೊ ಹಾಗೆಯೇ ಕಂಡೀಷನ್ಸ್ ಇರುತ್ತೆ. ಸೊ ಇದನ್ನೇನು ಅವ್ರು ಮಾಡಬೇಕು, ಏನಾಗಿದೆ ಹಿಸ್ಟಾರಿಕಲಿ, ನಂಬರ್ಸ್ ಏನಾಗಿದೆ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇನ್ವೆಸ್ಟ್ ಮಾಡೋರು ಹಾಗೆ ಇದನ್ನು ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡೇ ಇನ್ವೆಸ್ಟ್ಮೆಂಟ್ ಮಾಡಬೇಕೇ ವಿನ ಓಕೆ ಒಂದು ಕೋಟಿ ಮಾಡಿಬಿಡ್ತೀನಿ ಅಂಥೇಳಿ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ. ಒಂದು ಕೋಟಿ ಆಗಲಿಕ್ಕೆ ಎಷ್ಟು ಟೈಮ್ ಆಗಿದೆ, ಏನು ರಿಟರ್ನ್ಸ್ ಬಂದಿತ್ತು, ಇದು ಸಾಧ್ಯನಾ? ಓಕೆ, ನಿಮಗೆ ಮಾರ್ಕೆಟ್ ರಿಟರ್ನ್ಸ್ ಕೊಡುತ್ತೆ, ಬಟ್ ನೀವು ತಗೊಳ್ಳಿಕ್ಕೆ ವೆಯ್ಟ್ ಮಾಡಲಿಕ್ಕೆ ರೆಡಿ ಇದ್ದೀರಾ, ಅದ್ರ ಬಗ್ಗೆ ನಾವು ಇನ್ವೆಸ್ಟರ್ಸಿಗೆ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಸೊ ನಿಮ್ಮ ಪ್ರಶ್ನೆಗೆ ಆನ್ಸರ್ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ. ಸೊ ಎರಡು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿ ಕೋಟಿ ಗಳಿಸಿದವರು ಗಳಿಸ್ಲಿಕ್ಕೆ ಆಗುತ್ತೆ. ಓಕೆ, ನೀವು ನನಗೆ ಸರ್ ನೀವು ಮೀಟ್ ಆಗಿದ್ದಾರೆ ಯಾರಿಗಾದರೂ ಕೋಟಿ ಗಳಿಸಿದವರು ಅಂತ ಕೇಳಿದ್ರೆ ಮೂವತ್ತು ನಲ್ವತ್ತು ವರ್ಷದವರು ನನಗೆ ನನಗೆ ಮೀಟ್ ಆಗಿಲ್ಲ.
ಓಕೆ,
ಓಕೆ, ಆದರೆ ಹದಿನೈದು ವರ್ಷದವರು ಇನ್ವೆಸ್ಟ್ಮೆಂಟ್ ಮಾಡಿದವರು, ಹದಿನೈದು ವರ್ಷದಿಂದ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ನಾನು ಮೀಟ್ ಆಗಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಮೂವತ್ತು ವರ್ಷದಿಂದ ಮೂವತ್ತು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಮೀಟ್ ಆಗ್ತೀನಿ ಅಂತ ಧೈರ್ಯ ನನಗಿದೆ.
ಹೌದು.
ಯಾಕಂದರೆ ನನ್ನದೇ ಇನ್ವೆಸ್ಟ್ಮೆಂಟ್ ಒಂದು ಹದಿನೈದು ವರ್ಷ ಆಗಿದೆ. ಸೊ ನನ್ನಂಥವ್ರು ತುಂಬ ಜನ ಇರ್ಬೋದು. ಸೊ ಹಾಗೆ, ಸೊ ನಿಮ್ಮ ಪ್ರಶ್ನೆಗೆ ಆನ್ಸರ್ ಹೌದು, ಇದೆ, ಮಾಡಿದ್ದಾರೆ,
ಹಾಗಾದರೆ ಈಗಷ್ಟೇ ಇದ್ರದ್ದು ಚರ್ಚೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಇದ್ರ ಸಾಧಕ ಬಾಧಕಗಳ ನಡುವೆ ಕೆಲವು ತಿಳ್ಕೊಂಡು ಬಂದು ಇನ್ವೆಸ್ಟ್ ಮಾಡೋದ್ರಿಂದ ಮುಂದಿನ ಮೂವತ್ತು ವರ್ಷಗಳಲ್ಲಿ ಕೋಟಿ ಗಳಿಸೋರು ಸಾಧ್ಯ ಇದೆ ಅಂತ ಅನ್ಸುತ್ತೆ.
ತುಂಬ ಜನ ಇದ್ದಾರೆ. ಇದೇನಾಗ್ತಾ ಇತ್ತು ಅಂತ ಹೇಳಿದ್ರೆ, ಹೆಚ್ಚಿನ ಈ ಮ್ಯೂಚುವಲ್ ಫಂಡ್ಸು ಎಲ್ಲ ಸಿಟೀಸ್ಗಳಲ್ಲಿ ಮಾತ್ರ, ಬಾಂಬೆ, ಡೆಲ್ಲಿ, ಬ್ಯಾಂಗ್ಳೂರ್, ಹೈದರಾಬಾದ್ ಇಲ್ಲಿ ಮಾತ್ರ ಜನರಿಗೆ ಗೊತ್ತಿತ್ತು. ಅಲ್ಲಿ ಅವರಿಗೆ ರೀಚು ಇತ್ತು. ಯಾರೋ ಬ್ಯಾಂಕ್ನವರು ಅಥವಾ ಮ್ಯೂಚುವಲ್ ಫಂಡ್ ಕಂಪ್ನಿಯವರು ಬಂದು ಮಾತಾಡಿಸಿ ಅವರಿಗೆ ಎಜುಕೇಷನ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ರು. ಓಕೆ, ಆದರೆ ಸಣ್ಣ cities, tier two tier three cities ಅಂತ ನಾವೇನು ಹೇಳ್ತೀವಿ, ಅಲ್ಲಿ ಅವರಿಗೆ ಇನ್ಫಾರ್ಮೇಷನ್ ಇರಲಿಲ್ಲ, ಮ್ಯೂಚುವಲ್ ಫಂಡ್ ಕಂಪನಿಗಳ ಬ್ರ್ಯಾಂಚ್ ಬ್ರಾಂಚಸ್ ಇರಲಿಲ್ಲ, ಇದೆಲ್ಲ ಇರಲಿಲ್ಲ. ಆದರೆ ಈಗ ಏನಾಗಿದೆ, ಈ ನಿಮ್ಮ ಯೂಟ್ಯೂಬ್ ಚಾನಲ್ ಹಾಗೆ ಬೇರೆ ಬೇರೆ ಚಾನಲ್ಸ್ಗಳು ಇದರಿಂದ ಅವರಿಗೆ ನಾಲೆಜ್ ಶೇರಿಂಗ್ ಆಗಿದೆ, ಅವೇರ್ನೆಸ್ ಹೆಚ್ಚಾಗ್ತಾ ಇದೆ. ಓಕೆ, ಸೊ ಹೀಗಿರಬೇಕಾದ್ರೆ ಈ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಗ್ರೋತು ನೀವು ನೋಡಿದ್ರೆ ಸುಮಾರು ಐವತ್ತಾರು ಲಕ್ಷ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿದೆ. ಓಕೆ, ಇದು ಹತ್ತೊಂಬತ್ತು ಪರ್ಸೆಂಟಲ್ಲಿ ಗ್ರೋ ಆಗ್ತಾ ಇರೋ ಒಂದು ಇಂಡಸ್ಟ್ರಿ, ನೈನ್ಟೀನ್ ಪರ್ಸೆಂಟಲ್ಲಿ ಇಂಡಸ್ಟ್ರಿನೇ ಗ್ರೋ ಆಗ್ತಾ ಇದೆ. ಸೊ ನಂಬರ್ ಆಫ್ ಇನ್ವೆಸ್ಟರ್ಸು ಅಥವಾ ದುಡ್ಡು ಹಾಕಿದವರು ಹೆಚ್ಚು ಜನ ಹಾಕ್ತಾ ಇದ್ದಾರೆ. ಹಾಗೆಯೇ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಬೇಡವಾ ಅಂಥೇಳಿ. ಸೊ ಅವರಿಗೆ ಈ ಎಲ್ಲ ವಿಡಿಯೋಗಳನ್ನು ನೋಡಿ ಅವರಿಗೆ ಎಜುಕೇಷನ್ ಬಂದು ಧೈರ್ಯ ಬಂದು ಒಂದು ಸ್ಟಾರ್ಟ್ ಮಾಡಲಿಕ್ಕೆ ಒಂದು ಮನಸ್ಸಲ್ಲಿ ಇದ್ದಾರೆ. ಸೊ ಲಾಸ್ಟು ಒಂದು ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷದಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಿದವರಿಗಿಂತ ಈಗ ಜಾಯ್ನ್ ಆಗ್ತಾ ಇರೋರು ಈ ಒಂದು ಇನ್ವೆಸ್ಟ್ಮೆಂಟ್ ಇಂಡಸ್ಟ್ರಿಗೆ ತುಂಬ ಹೆಚ್ಚಿನ ಜನ ಇದ್ದಾರೆ. ಅವರು ಸಹ ಇನ್ಫಾರ್ಮೇಷನ್ ತಗೊಂಡೇ ಜಾಯ್ನ್ ಆಗ್ತಾ ಇದ್ದಾರೆ.
ಇದ್ರ ನೆಕ್ಸ್ಟ್ ಕ್ವಶನ್ ನಂದು ಅದೇ ಆಗಿತ್ತು. ಏನಪ್ಪ ಅಂದರೆ, ಈ ಇನ್ವೆಸ್ಟ್ಮೆಂಟ್ ಮಾಡಿದವರ ಸಂಖ್ಯೆನಲ್ಲಿ ಏನಾದರೂ ಅಂಕಿಅಂಶಗಳು ಎಷ್ಟು ರಿಟರ್ನ್ ಕೊಟ್ಟಿದೆ, ಎಷ್ಟು ಪಾರ್ಟಿಸಿಪೇಟ್ಸ್ ಇದೆ, ಇದೇನಾದರೂ ಈ ಥರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ಗೆ ಏನಾದರೂ ಅಂಕಿಅಂಶಗಳು ನಿಮ್ಮಲ್ಲಿ ಇದಾವ ಹೇಗೆ ಸರ್?
ಸೊ ಡೆಫಿನೆಟ್ಲಿ ನಾವು ಇವತ್ತಿನ ಒಂದು ಈ ವಿಡಿಯೋದಲ್ಲಿ ನಮ್ಮ ಉದ್ದೇಶ ಇದೆ. ಸೊ ನಂದು ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ ವ್ಯೂವರ್ಸಿಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಅರ್ಧ knowledge, half knowledge is more dangerous. So ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಂಬರ್ಸ್ ನಾವು ಏನು ಹೇಳ್ತಾ ಇದ್ದೀವಿ ಅದನ್ನು ಅಬ್ಸರ್ವ್ ಮಾಡಿ. ಸೊ ಅದರಿಂದ ನಿಮ್ಗೆ ಗೊತ್ತಾಗುತ್ತೆ. ಬನ್ನಿ ನಾವು ಸ್ಕ್ರೀನಿಗೆ ಹೋಗೋಣ, ನೋಡೋಣ ನಂಬರ್ಸ್ ಏನಿದೆ ಅಂಥೇಳಿ. ಸೊ ರಜನಿಕಾಂತ್ ಅವರೇ ನೋಡಿ, ಈಗ ನಾವೇನು ಮಾಡಿದ್ವಿ, ಫಸ್ಟು ಒಂದು ಕ್ಯಾಟಗರಿ ಅಂತ ಇದೆ ಮ್ಯೂಚುವಲ್ ಫಂಡ್ಸಲ್ಲಿ.
ಓಕೆ ಸರ್,
ಸೊ ಸುಮಾರು ಹದಿನಾರು ಇಪ್ಪತ್ತು ಕ್ಯಾಟಗರಿಗಳಿದ್ದಾವೆ. ಅದರಲ್ಲಿ ಈಕ್ವಿಟಿ ಕ್ಯಾಟಗರೀಸ್ ಏನಿದೆ ಅದನ್ನು ನಾವು ಶಾರ್ಟ್ ಲಿಸ್ಟ್ ಮಾಡಿದ್ವಿ. ಜನರಲಿ ಕಾಮನ್ ಮ್ಯಾನ್ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂಥ ಒಂದು ಕ್ಯಾಟಗರಿಗಳನ್ನು ನಾವು ಡೌನ್ಲೋಡ್ ಮಾಡ್ಕೊಂಡ್ವಿ. ಅದರದ್ದು ಎವ್ರೇಜ್ ರಿಟರ್ನ್ ಎಷ್ಟಿದೆ ಅಂತೇಳಿ. ಸೊ ಕ್ಯಾಟಗರಿ ಎವ್ರೇಜ್ ಅಂತ ಹೇಳಿದ್ರೆ ಒಂದೊಂದು ಕ್ಯಾಟಗರಿಯಲ್ಲಿ ಇದು ಎಲ್ಲ ಕಂಪ್ನಿಗಳದ್ದು ಒಂದು ನಾ ಐವತ್ತು ಮ್ಯೂಚುವಲ್ ಫಂಡ್ ಕಂಪ್ನಿಗಳಿದ್ರೆ ಅವ್ರದ್ದು ಏನೇನು ಒಂದೊಂದು ಸ್ಕೀಮ್, ಎರಡೆರಡು ಸ್ಕೀಮ್ ಇದೆ ಆ ಕ್ಯಾಟಗರಿಯಲ್ಲಿ ಬರುತ್ತೆ. ಸೊ ಎಲ್ಲ ಇಂಡಸ್ಟ್ರಿದ್ದು ಎಂಟೈರ್ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಐವತ್ತು ಕಂಪನಿ, ಸುಮಾರು ಒಂದು ಎರಡು ಸಾವಿರದ ಐನೂರು ಇಕ್ವಿಟಿ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ಗಳಿದ್ದಾವೆ. ಅದನ್ನೆಲ್ಲ ನಾವು ಜೋಡಿಸಿ ಇಲ್ಲೊಂದು ನಂಬರ್ಸ್ ಹುಡುಕಿದ್ವಿ, ಕ್ಯಾಟಗರಿ ಎವ್ರೇಜ್ ಎಷ್ಟು ಅಂತೇಳಿ, ಒಂದು ಕ್ಯಾಟಗರಿಯಲ್ಲಿ ಎವ್ರೇಜ್ ಎಷ್ಟು ಅಂತೇಳಿ. ಸೊ ಇಲ್ಲಿ ನೋಡಿದ್ರೆ ನೀವು ಸುಮಾರು ಇಕ್ವಿಟಿ ಮಿಡ್ ಕ್ಯಾಪ್ ಫಂಡ್ ಅಂತ ಏನಿದೆ ಇದೊಂದು ಕ್ಯಾಟಗರಿ, ಮಲ್ಟಿ ಕ್ಯಾಪ್ ಫಂಡ್ ಅಂತ ಒಂದು category, large and mid cap fund ಒಂದು category, E L S S equity linked saving scheme ಒಂದು ಕ್ಯಾಟಗರಿ ಇದೆ, ಫ್ಲೆಕ್ಸಿ ಕ್ಯಾಪ್ ಅಂತ ಒಂದು ಕ್ಯಾಟಗರಿ ಇದೆ, ಲಾರ್ಜ್ ಕ್ಯಾಪ್ ಮತ್ತು ಇಂಡೆಕ್ಸ್ ಫಂಡ್ ಅಂತ ಇದೊಂದು ಬೇಸಿಕ್ ಕ್ಯಾಟಗರೀಸ್. ಸುಮಾರೊಂದು ಆರು ಏಳು ಕ್ಯಾಟಗರೀಸ್ ನಾವು ಹುಡುಕಿದ್ವಿ. ಇದರಲ್ಲಿ ಈಗ ನಾವು because ನಿಮಗೆ ಎರಡು ಸಾವಿರದಲ್ಲಿ ಕೋಟಿ ಆಗುತ್ತಾ ಇಲ್ವಾ ನೋಡಬೇಕಾದ್ರೆ ನಾನೊಂದು ಪರ್ಸೆಂಟೇಜ್ ಆಫ್ ರಿಟರ್ನ್ಸ್ ತಗೋಬೇಕಲ್ಲ.
ಹೌದು.
ಓಕೆ, ನಾನು ಸುಮ್ಮನೆ ಒಂದು ಏನೋ ಹೇಳಬಾರ್ದು. ಸೊ ಅದಕ್ಕೋಸ್ಕರ ನಾವಿಲ್ಲಿ ಟೆನ್ ಇಯರ್ ರಿಟರ್ನ್ಸು ಮತ್ತು ಸಿನ್ಸ್ ಇನ್ಸೆಪ್ಷನ್ ಎಷ್ಟು ವರ್ಷದಿಂದ ಅದು ಲಾಂಚ್ ಆಗಿದೆ ಅದರದ್ದು ಎವರೇಜ್ ರಿಟರ್ನ್ ಎಷ್ಟು ಅದನ್ನು ನೋಡಿದ್ವಿ. ಸುಮಾರು ಮಿಡ್ ಕ್ಯಾಪ್ ಕ್ಯಾಟಗರಿ ನೀವು ಇಲ್ಲಿ ನೋಡಿದ್ರೆ ಮಿಡ್ ಕ್ಯಾಪಲ್ಲಿ ಹದಿನೆಂಟು ಪರ್ಸೆಂಟ್, ಹತ್ತು ವರ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಸರಾಸರಿ ಕೊಟ್ಟಿದೆ. ಅದು ಲಾಂಚ್ ಆಗಿರೋ ದಿನದಿಂದ, ಅಂದರೆ ಹತ್ತು ವರ್ಷ ಅಂದರೆ ಕೆಲವು ಕಂಪ್ನಿ ಹದಿನೈದು ವರ್ಷ ಆಗಿರ್ಬೋದು, ಇಪ್ಪತ್ತು ವರ್ಷ ಆಗಿರ್ಬೋದು ಸ್ಕೀಮ್ಸ್ಗಳು. ಸೊ ಅದು ಇಪ್ಪತ್ತ್ಮೂರು ಪರ್ಸೆಂಟ್ ಎವರೇಜ್ ಆ್ಯನ್ಯುವಲೈಸ್ಡ್ ಕೊಟ್ಟಿದೆ. ಮಲ್ಟಿ ಕ್ಯಾಪ್ ಹಾಗೇನೆ ಹತ್ತು ವರ್ಷಕ್ಕೆ ಹದಿನೇಳು ಪರ್ಸೆಂಟ್ ಕೊಟ್ಟಿದೆ. ಸಿನ್ಸ್ ಇನ್ಸೆಪ್ಷನ್ ನೋಡಿದ್ರೆ ಇಪ್ಪತ್ತೇಳು ಪರ್ಸೆಂಟ್ ನೋಡಿದ್ರೆ, ಲಾರ್ಜ್ ಆ್ಯಂಡ್ ಮಿಡ್ ಕ್ಯಾಪ್ ಹದಿನಾರು ಪರ್ಸೆಂಟು, ಸಿನ್ಸ್ ಇನ್ಸೆಪ್ಷನ್ ಹದಿನೆಂಟು ಪರ್ಸೆಂಟ್. ಸೊ ಹೀಗೇ ಇ ಎಲ್ ಎಸ್ ಎಸ್ಸು ಹದಿಮೂರು ಹದಿನೈದು ಪರ್ಸೆಂಟ್. ಓಕೆ, ಹದಿನೈದು ಪರ್ಸೆಂಟ್ ಹತ್ತು ವರ್ಷಕ್ಕೆ, ಪ್ರತಿ ವರ್ಷ ಎವರೇಜ್ ನೀವು ಮಾಡಿದ್ರೆ ಹದಿನೈದು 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 ಪರ್ಸೆಂಟ್ ಆಗುತ್ತೆ. ಸೊ ಹಾಗೆ ಸೊ ಫ್ಲೆಕ್ಸಿ ಕ್ಯಾಪ್ ಫಂಡು ಇಪ್ಪತ್ತೊಂದು percent, large and mid cap fund thirteen percent ಕೊಟ್ಟಿದೆ.
ಸಿನ್ಸ್ ಇನ್ಸೆಪ್ಷನ್ ಹದಿನಾರು ಪರ್ಸೆಂಟ್. ಸೊ ಇದನ್ನೆಲ್ಲ ನಾನು ಏನು ಮಾಡಿದೆ, ಇದು ಒಂದು ಎವರೇಜ್ ಮಾಡಿದೆ. ಓಕೆ, ಇದನ್ನೊಂದು ಈ ಕ್ಯಾಟಗರೀಸ್, ಫಾರ್ ಎಕ್ಸಾಂಪಲ್ ಇಲ್ಲಿ ಏಳು ಕ್ಯಾಟಗರೀಸ್ ಇದೆ. ಏಳು ಕ್ಯಾಟಗರೀಸನ್ನು ಹತ್ತು ವರ್ಷಕ್ಕೆ ನಾನು ಎವರೇಜ್ ಮಾಡಿದ್ರೆ ಹದಿನೈದು ಪಾಯಿಂಟ್ ಪಾಯಿಂಟ್ ಆರು ಐದು ಪರ್ಸೆಂಟ್ ರಿಟರ್ನ್ ಬಂದಿದೆ. ಇಪ್ಪತ್ತು ವರ್ಷಕ್ಕೆ ಸಿನ್ಸ್ ಇನ್ಸೆಪ್ಷನ್, ಇಪ್ಪತ್ತು ವರ್ಷಕ್ಕಲ್ಲ, ಸಿನ್ಸ್ ಇನ್ಸೆಪ್ಷನ್ ನಾನು ಮಾಡಿದ್ರೆ ಇಪ್ಪತ್ತು ಪಾಯಿಂಟ್ ಆರು ಮೂರು ಆರು ಪರ್ಸೆಂಟ್ ರಿಟರ್ನ್ ಬಂದಿದೆ. ಸೊ ನಾನು ಇದರಲ್ಲಿ ಒಂದು ನಾವು ಪಾಯಿಂಟ್ ತಗೊಂಡೆ, ಹೆಚ್ಚಿರೋದು ತಗೊಳ್ಳೋದು ಬೇಡ, ಕಡಿಮೆ ಇರೋದು ತಗೊಳ್ಳೋಣ, ಹದಿನೈದು ಪರ್ಸೆಂಟ್ ರಿಟರ್ನ್ ತಗೊಳ್ಳೋಣ ಅಂಥೇಳಿ.
ಓಕೆ
ಓಕೆ, ಇದು ತಗೊಂಡೆ. ಸೊ ಆದ್ರೂ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ಈ ಸ್ಟ್ಯಾಟಿಸ್ಟಿಕ್ಸು ಸದ್ಯಕ್ಕೆ ಸಾಕಾಗೋದಿಲ್ಲ ಅಂಥೇಳಿ. ಯಾಕೆಂದರೆ ನಾವು ಮಾತಾಡ್ತಾ ಇರೋದು ತರ್ಟೀನ್ ಫಿಫ್ಟೀನ್ ಟ್ವೆಂಟಿ ಇಯರ್ಸ್, ಇಪ್ಪತ್ತು ವರ್ಷ, ಇಪ್ಪತ್ತೈದು ಮೂವತ್ತು ವರ್ಷದ ವಿಷಯ.
ಓಕೆ
ಸೊ ಅದಕ್ಕೆ ಅಷ್ಟರದ್ದೇ ಒಂದು ತಗೊಳ್ಳೋಣ ಅಂಥೇಳಿ ನಾನು ಇನ್ನೊಂದು ರಿಸರ್ಚ್ ಮಾಡಿದೆ. ಆ ರಿಸರ್ಚಲ್ಲಿ ನಾನು ಮೂವತ್ತು ವರ್ಷದ ಹಿಂದೆದು ಯಾವ್ಯಾವ ಮ್ಯೂಚುವಲ್ ಫಂಡ್ ಸ್ಕೀಮ್ಗಳಿದ್ವು, ಅದರದ್ದು ರಿಟರ್ನ್ಸ್ ಎಷ್ಟು ಬಂದಿದೆ ಇವತ್ತಿನ ತನಕ, ಮಾರ್ಚ್ ಇಪ್ಪತ್ತು ಇಪ್ಪತ್ತ ನಾಲ್ಕು ಟ್ವೆಂಟಿ ಟ್ವೆಂಟಿ ಫೋರ್ ತನಕ ನಾನು ಮೂವತ್ತು ವರ್ಷದ ರಿಟರ್ನ್ಸ್ ತೆಗೆದ್ರೆ ಅದು ಎಷ್ಟು ರಿಟರ್ನ್ಸ್ ಕೊಟ್ಟಿದೆ ಅಂತ ನಾನು ಚೆಕ್ ಮಾಡಿದೆ. ಚೆಕ್ ಮಾಡಿದ್ರೆ ನಾನು ರೆಗ್ಯುಲೇಟರಿ ಪಾಯಿಂಟ್ ಆಫ್ ವ್ಯೂ ಆ ಸ್ಕೀಮ್ಗಳ ಹೆಸರನ್ನು ಹೇಳ್ತಾ ಇಲ್ಲ, ಕ್ಯಾಟಗರೀಸ್ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಸುಮಾರು ಎಂಟು ಸ್ಕೀಮ್ಗಳು ಮೂವತ್ತು ವರ್ಷಕ್ಕಿಂತ ಹೆಚ್ಚಾಗಿದೆ. ತುಂಬ ಸ್ಕೀಮ್ಗಳಿದ್ದಾವೆ, ಬಟ್ ನಾವು ಇಲ್ಲಿ ಒಂದು ಸೆಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಕಡಿಮೆ ರಿಟರ್ನ್ ಇರೋದು ಸ್ಕೀಮ್ ಸೆಲೆಕ್ಟ್ ಮಾಡಿದ್ದೀನಿ. ಚೆನ್ನಾಗಿ ರಿಟರ್ನ್ ಇರೋದು, ಡೀಸೆಂಟ್ ರಿಟರ್ನ್, ತುಂಬ ಹೈ ಅಂತ ಹೇಳೋದಿಲ್ಲ, ಡೀಸೆಂಟ್ ರಿಟರ್ನ್ ಇರೋದು ಒಂದು ಸ್ಕೀಮ್ಸು ಕೆಲವು ಸೆಲೆಕ್ಟ್ ಮಾಡಿದ್ದೀವಿ. ಸುಮಾರು ಏಳು ಸ್ಕೀಮ್ಗಳು ನಂಗೆ ಸಿಕ್ತು. ಇದರಲ್ಲಿ ಫ್ಲೆಕ್ಸಿ ಕ್ಯಾಪ್ ಕ್ಯಾಟಗರಿ ಅಥವಾ ಸ್ಕೀಮ್ ಏನಿದೆ ಅದು ಹತ್ತು ಪಾಯಿಂಟ್ ಆರು ಎರಡು ಪರ್ಸೆಂಟ್ ಕೊಟ್ಟಿದೆ. ಓಕೆ, ಕಡಿಮೆ ರಿಟರ್ನ್ಸ್ ಆದ್ರೂ ಫಿಕ್ಸೆಡ್ ಡೆಪಾಸಿಟಿಗಿಂತ ಆಲ್ಮೋಸ್ಟ್ ನಲ್ವತ್ತು ಪರ್ಸೆಂಟ್ ಹೆಚ್ಚಾಯಿತು.
ಹೌದೌದು.
Okay, large and mid cap fund ನೋಡಿದ್ರೆ ನೀವು ಹನ್ನೆರಡು ಪರ್ಸೆಂಟ್ ಕೊಟ್ಟಿದ್ದೀವಿ. ಇಲ್ಲೊಂದು ಮೂರು large and mid cap fund ತಗೊಂಡ್ವಿ, ಹದಿನೆರಡು, ಹದಿಮೂರು, ಹದಿನಾಲ್ಕು ಈ ರೇಂಜಲ್ಲಿ ಕೊಟ್ಟಿದೆ. ವ್ಯಾಲ್ಯೂ ಫಂಡ್ಸ್ ಅಂತ ಇದೆ, ವ್ಯಾಲ್ಯೂ ಓರಿಯೆಂಟೆಡ್ ಫಂಡ್, ಇದು ಒಂದು ಹದಿನಾಲ್ಕು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ಕೊಟ್ಟಿದೆ. E L S S, okay, tax saving pus purpose use ಮಾಡ್ತಾರೆ, ಇದು ಹದಿನಾರು ಪರ್ಸೆಂಟ್ ಕೊಟ್ಟಿದೆ. Large and mid cap fund ಇದೇನಿದೆ ಹತ್ತೊಂಬತ್ತು ಪರ್ಸೆಂಟ್ ಕೊಟ್ಟಿದೆ. ಸೊ ಮಿಡ್ ಕ್ಯಾಪ್ ಫಂಡ್ ಹತ್ತೊಂಬತ್ತುವರೆ ಪರ್ಸೆಂಟ್ ಕೊಟ್ಟಿದೆ. ಇದನ್ನು ನಾನು ಎವರೇಜ್ ಮಾಡಿದೆ.
ಹ್ಞೂ ಹ್ಞೂ
ಓಕೆ, ಸೊ ಏಳು ಕೆ ಸ್ಕೀಮ್ಸ್ ಸಿಕ್ತು. ಏಳು ಸ್ಕೀಮ್ಸು ಎವರೇಜ್ ಮಾಡಿದ್ರೆ ಇಲ್ಲೂ ನಂಬರ್ ಏನಿದೆ fifteen point two four percent ಬರುತ್ತೆ. ಓಕೆ, ಸೊ ಹದಿನೈದು ಪರ್ಸೆಂಟ್ ರಿಟರ್ನ್ ಅಂಥೇಳಿ ಏನು ಮಾರ್ಕೆಟಲ್ಲಿ ಹೇಳ್ತಾರೆ, ಅದು ಹೌದು, ಬಂದಿದೆ ಹೌದು. ಓಕೆ, ಆದರೆ ಇದಕ್ಕೆ ಟೈಮ್ ಕೊಡಬೇಕು ಒಂದು. ಸೆಕೆಂಡ್, ನೀವು ಟೈಮ್ ಕೊಡಬೇಕಾದ್ರೆ ನಿಮ್ಮ ರಿಸ್ಕ್ ಅಪಟೈಟ್ ಏನಿದೆ, ನಿಮಗೆ ರಿಸ್ಕ್ ತೊಗೊಳ್ಳಿಕ್ಕೆ ಆಗುತ್ತಾ ಇಲ್ವಾ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಎಷ್ಟು ಟೈಮ್ ಕೊಡಬೇಕು, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಅದು ನೀವು ಮನಸ್ಸಲ್ಲಿ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ.
ಸರ್, ಈಗ ಅಂಕಿಅಂಶಗಳನ್ನೇ ಅಂಕಿಅಂಶಗಳನ್ನೇನೋ ಹೇಳಿದ್ರಿ, ಆದರೆ ಈಗ ನಿಮ್ಮ ಪ್ರಕಾರನೇ ಹದಿನೈದು ಪರ್ಸೆಂಟು ಆವ್ರೇಜ್ ಓವರಾಲ್ ಎಲ್ಲ ಸೆಕ್ಟರ್ಗಳಿಂದ ನೀವು ಹೇಳಿದ್ರಿ. ಇದನ್ನೇ ಲೆಕ್ಕ ಹಾಕೊಂಡು ಹೋದರೆ ಕೋಟಿ ಗಳಿಸೋದಕ್ಕೆ ಸಾಧ್ಯವಾ?
ಓಕೆ, ಸೊ ನಮ್ಮ ರಜನಿಕಾಂತ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮಗೆ ಕೋಟಿ ಸಾಧ್ಯನಾ ಸರ್, ಅದು ಒಂದು ನನಗೆ ಆನ್ಸರ್ ಕೊಡಿ ಅಂಥೇಳಿ. ಸೊ ನೋಡೋಣ. ಸೊ ಇಲ್ಲಿ ಸ್ಕ್ರೀನಲ್ಲಿ ನೀವು ನೋಡಿದ್ರೆ ನಾವು ಹಿಸ್ಟಾರಿಕಲ್ ರಿಟರ್ನ್ಸ್ ಫಿಫ್ಟೀನ್ ಪರ್ಸೆಂಟ್ ಅಂತ ತೊಗೊಂಡಿದ್ದೀನಿ. ಓಕೆ, ಯಾಕೆ ತೊಗೊಂಡಿದ್ದೀನಿ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಎರಡು ಸಾವಿರ ರೂಪಾಯಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಾದರೆ, ಎರಡೇ ಸಾವಿರ ರೂಪಾಯಿ ತಿಂಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಾದರೆ ನನಗೆ ಕೋಟಿ ಗಳಿಸ್ಲಿಕ್ಕೆ ಎಷ್ಟು ಟೈಮ್ ಬೇಕು? ಹದಿನೈದು ಪರ್ಸೆಂಟ್ ಲೆಕ್ಕದಲ್ಲಿ ನೋಡಿ, ಇಲ್ಲಿ ಚಾರ್ಟಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮೂವತ್ತು ವರ್ಷ ಒಬ್ಬರು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಾರಾದರೆ ಅವರ ಕ್ಯಾಪಿಟಲ್ ಇನ್ವೆಸ್ಟೆಡ್ ಏನಿದೆ ಅದು ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಕ್ಯಾಪಿಟಲ್ ಇನ್ವೆಸ್ಟೆಡ್ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಅವ್ರು ಇನ್ವೆಸ್ಟ್ ಮಾಡಿದ ದುಡ್ಡು. ಸೊ ಅವರಿಗೆ ಕ್ಯಾಪಿಟಲ್ ಗೇನ್ ಏನಿದೆ, ಓಕೆ, ಪ್ರಾಫಿಟ್ ಏನಿದೆ ಅದು ಸುಮಾರು ಒಂದು ಕೋಟಿ ನಲ್ವತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ಆರುನೂರ ನಲ್ವತ್ತೊಂದು ರೂಪಾಯಿ.
ಹ್ಞೂ
ಇದು ಸಿಂಪಲ್ ಮ್ಯಾಥ್ ನಾನು ತೋರಿಸ್ತಾ ಇರೋದು. ಓಕೆ, ಸೊ ಇದಾಗಿದೆ ಕ್ಯಾಪಿಟಲ್ ಗೇಯ್ನು. ಸೊ ಅವ್ರದ್ದು ಕ್ಯಾಪಿಟಲ್ ಮತ್ತು ಪ್ರಾಫಿಟ್ಸು ಎರಡೂ ನೀವು ಒಟ್ಟು ಮಾಡಿದ್ರೆ ಆ ಎರಡು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಅವರಿಗೆ ಒಂದು ಕೋಟಿಯ ನಲವತ್ತ ಏಳು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೊಂದು ರೂಪಾಯಿ ಕಿಸೆಗೆ ಬರಬೇಕು. ಓಕೆ, ಸೊ ಒಂದು ನೆನ್ಪಿಟ್ಕೊಳ್ಬೇಕು, ಮ್ಯೂಚುವಲ್ ಫಂಡ್ಸಲ್ಲಿ ಗ್ಯಾರಂಟಿಡ್ ರಿಟರ್ನ್ ಅಲ್ಲ, ನಾವು ಇದು ನೋಡ್ತಾ ಇರೋದು ಹಿಸ್ಟಾರಿಕಲ್ ರಿಟರ್ನ್ಸು. ಓಕೆ, ಹಾಗೆಯೇ ಇಪ್ಪತ್ತೈದು ವರ್ಷ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಓಕೆ, ಎರಡೇ ಸಾವಿರ ರೂಪಾಯಿ ಅವರ ಇನ್ವೆಸ್ಟ್ಮೆಂಟ್ ಏನಿದೆ ಇಪ್ಪತ್ತೈದು ವರ್ಷ ಇಂಟು ಹನ್ನೆರಡು ಇಂಟು ಎರಡು ಸಾವಿರ ರೂಪಾಯಿ ಮಾಡಿದ್ರೆ ಆರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಹೌದು.
ಆರು ಲಕ್ಷ ರೂಪಾಯಿ ಅವರ ಪ್ರಾಫಿಟ್ ಏನಿದೆ ಅರವತ್ತೈದು ಲಕ್ಷ ರೂಪಾಯಿ. ನೀವು ನೋಡಿ ಇಲ್ಲಿ ಮೂವತ್ತು ಲಕ್ಷ ಮೂವತ್ತು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಒಂದು ಕೋಟಿ ನಲವತ್ತು ಲಕ್ಷ ಪ್ರಾಫಿಟು. ಐದು ವರ್ಷ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ straight forward fifty percent down.
ಹೌದು ಹೌದು
Okay, ಆದರೂ ಪ್ರಾಫಿಟಲ್ಲಿ ಇದ್ದಾರೆ ಇದ್ದಾರೆ ಆರು ಲಕ್ಷ ಹಾಕಿದ್ದು ಅವರಿಗೆ ಅರವತ್ತೈದು ಲಕ್ಷ ಪ್ರಾಫಿಟ್ ಆಗಿದೆ. ಸೊ ಇದು ಯಾಕಾಗುತ್ತೆ, ನಾವು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀವಿ ಕಾಂಪೌಂಡಿಂಗ್, ಆ ವಿಡಿಯೋನ ದಯವಿಟ್ಟು ವಾಪಸ್ ನೋಡಿ, ಆಯಿತಾ. ಸೊ ಕಾಂಪೌಂಡಿಂಗ್ ಆಗುತ್ತೆ. ಸೊ ಅವರ ಪ್ರಾಫಿಟ್ ಏನಿದೆ ಎಪ್ಪತ್ತೊಂದು ಲಕ್ಷ ಟೋಟಲ್ ಕ್ಯಾಪಿಟಲ್ ಪ್ಲಸ್ ಇದಾಗುತ್ತೆ. ಸರ್, ನಾನು ಇಪ್ಪತ್ತೇ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಏನಾಯಿತು? ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿದ್ದಾರೆ ಇಪ್ಪತ್ತು ವರ್ಷಕ್ಕೆ, ಎರಡು ಇನ್ನೂರ ನಲ್ವತ್ತು ತಿಂಗಳಿಗೆ ಹಾಕಿದರೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಅವರದ್ದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್. ಸೊ ಪ್ರಾಫಿಟ್ ಎಷ್ಟು? Thirty lakh rupees as per this calculation. ಮೂವತ್ತು ಲಕ್ಷ ರೂಪಾಯಿ ಪ್ರಾಫಿಟ್. ಪ್ರಾಫ್ ಕ್ಯಾಪಿಟಲ್ ಪ್ಲಸ್ ಪ್ರಾಫಿಟ್ ನೋಡಿದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಅವರಿಗೆ ಸಿಕ್ಕಿದೆ. ಹಾಗೆಯೇ ಹದಿನೈದು ವರ್ಷ ನೋಡಿದ್ರೆ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಅವ್ರ ಇನ್ವೆಸ್ಟ್ಮೆಂಟು, ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಹದಿಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕ್ಯಾಪಿಟಲ್ ಗೇನ್ ಆಗಿದೆ ಅವರಿಗೆ.
ಹ್ಞೂ ಹ್ಞೂ
ಓಕೆ, ನೋಡಿ ಇಲ್ಲಿ ಸ್ಟ್ರೇಟ್ ಫಾರ್ವರ್ಡ್ ಎಷ್ಟು ಕಡಿಮೆ ಆಯ್ತು ನೋಡಿ, ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ತಾಯಿದೆ. ಯಾಕೆ ಇದು? ಟೈಮ್. ನಾನು ಅದೇ ಹೇಳ್ತಾ ಇದ್ದೆ, ಎವರೆಸ್ಟ್ ಹತ್ತಿದವರಿಗೆ ತುಂಬ ಜನ ಗೊತ್ತಿದೆ, ಬಟ್ ಆ ಎವರೆಸ್ಟ್ ಹತ್ತಲಿಕ್ಕೆ ಅವ್ರು ಏನು ಮೈಂಡ್ಸೆಟ್ ಇತ್ತು, ಅವ್ರು ಏನು ಕಷ್ಟಪಟ್ಟಿದ್ದಾರೆ ಅದನ್ನು ನಾವು ನೋಡೋದಿಲ್ಲ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ ಪೇಷನ್ಸ್. ನೀವು ಇಲ್ಲಿ ನೋಡಿದ್ರೆ ಪೇಷನ್ಸ್ ಆಗಿ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಆದರೆ ಅವರಿಗೆ ಈ ದುಡ್ಡು ಬಂದಿದೆ. ಸೊ ಹಾಗೆಯೇ ಹತ್ತೇ ವರ್ಷ,
ಅಂದರೆ ಕೊನೆಯ ಹಂತಗಳಲ್ಲಿ ಎಷ್ಟು ಉಳಿಸ್ಕೋತೀವಿ, ಅದ್ರ ತಕ್ಕಂಥ ರಿಟರ್ನ್ಸ್ ಎಷ್ಟು ಕಡಿಮೆ ಆಗತ್ತೆ ಅಂತ ಇದರಿಂದ ಗೊತ್ತಾಗುತ್ತೆ.
ಹೌದು, ನೀವೆಷ್ಟು ಇನ್ವೆಸ್ಟ್ ಮಾಡ್ತೀರಿ ಇಂಪಾರ್ಟೆಂಟ್ ಅಲ್ಲ, ನೀವು ಇನ್ವೆಸ್ಟ್ಮೆಂಟಿಗೆ ಎಷ್ಟು ಟೈಮ್ ಕೊಡ್ತೀರಿ ಅದು ಇಂಪಾರ್ಟೆಂಟ್. ಓಕೆ, ಸೊ ಹತ್ತು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಎರಡು ಲಕ್ಷ ನಲ್ವತ್ತು ಸಾವಿರ ಹಾಕಿದ್ದಾರೆ, ಐದು ಲಕ್ಷ ಐವತ್ತ ಏಳು ಸಾವಿರ ರೂಪಾಯಿ ಬರಬೇಕಿತ್ತು ಫಿಫ್ಟೀನ್ ಪರ್ಸೆಂಟ್ ಲೆಕ್ಕದಲ್ಲಿ.
ಹೌದು
ಓಕೆ, ಡಬಲ್. ಈಗ ಇದರಲ್ಲಿ ಸರ್ ನನಗೆ ಬೇಗ ಒಂದು ಕೋಟಿ ಆಗಬೇಕು. ಓಕೆ, ನಂಗೆ ಬೇಗ ಒಂದು ಕೋಟಿ ಆಗಬೇಕಾದ್ರೆ ಏನು ಮಾಡಬೇಕು? ಸಿಂಪಲ್, ಏನು ಮಾಡಬೇಕು? ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಬೇಕು. ಓಕೆ, ಸೊ ಈ ಐದು ಎರಡು ಸಾವಿರ ರೂಪಾಯಿ ಬದಲಿಗೆ ಸರ್ ನಾನು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಸರ್, ಎಷ್ಟು ಬೇಗ ಆಗ್ಬೋದು? ಇದೇ ಲೆಕ್ಕಾಚಾರ ಹಾಕಿದ್ರೆ ನಾನು ಎರಡು ಸಾವಿರ ನೋಡ್ಬೋದು, ಹತ್ತು ಸಾವಿರ, ಐದು ಸಾವಿರ ನೋಡ್ಬೋದು, ಹತ್ತು ಸಾವಿರ ನೋಡ್ಬೋದು, ಅದು ನಿಮ್ಮ ನಿಮ್ಗೆ ಬಿಟ್ಟಿದ್ದು. ಬಟ್ ಜಸ್ಟ್ ನಿಮ್ಮ ಪ್ರಶ್ನೆಗೆ ನಾನು ಆನ್ಸರ್ ಕೊಡ್ತಾ ಇರೋದು ಇಲ್ಲಿ. ಸೊ ಹತ್ತು ಸಾವಿರ ರೂಪಾಯಿ ಮೂವತ್ತು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಓಕೆ ಸರ್, ಹತ್ತು ಸಾವಿರ ರೂಪಾಯಿ ಮೂವತ್ತು ವರ್ಷದ ಹಿಂದೆ ತುಂಬ ದೊಡ್ಡ ಅಮೌಂಟು, ಹೌದು ಒಪ್ತೀನಿ. ಓಕೆ, ಬಟ್ ಮಾಡಿದಾದರೆ ಓಕೆ ಏನಾಗ್ತಾಯಿತ್ತು, ಅವರ ಇನ್ವೆಸ್ಟ್ಮೆಂಟ್ ಏನಿದೆ ಮೂವತ್ತ ಆರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗ್ತಾಯಿತ್ತು. ಅವರ ಪ್ರಾಫಿಟ್ ಏನಿದೆ ಎಷ್ಟಿರ್ಬೋದು? ಸುಮಾರು ಏಳು ಕೋಟಿ ರೂಪಾಯಿ ಅವರ ಪ್ರಾಫಿಟ್ ಆಗಿರುತ್ತೆ. ಓಕೆ, ಅವರ ಕ್ಯಾಪಿಟಲ್ ಇನ್ವೆಸ್ಟೆಡ್ ಪ್ಲಸ್ ಪ್ರಾಫಿಟ್ ನೋಡಿದ್ರೆ ಏಳು ಕೋಟಿ ಮೂವತ್ತಾರು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಅವರ ಟೋಟಲ್ ಕಾರ್ಪಸ್ ಅಂತ ಏನು ಹೇಳ್ತೀವಿ ಹೂಡಿಕೆ ಆಗಿರೋದು ಆಗುತ್ತೆ. ಸರ್, ಇದು ನಂಬಲಿಕ್ಕೆ ಆಗೋದಿಲ್ಲ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಅಂಥ ಒಂದು ಬುದ್ಧಿವಂತ ಐನ್ಸ್ಟೈನೇ ಹೇಳ್ತಾರೆ ಏನಂತ ಹೇಳಿದ್ರೆ, compounding cannot be understood.
ಹೌದು
Okay, ಅದು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಸೊ ಇದು ಆಗಿದೆ ಆಗಿದೆ. ನೀವು ಮಾಡಿ ನೀವು ನಿಮ್ಮ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ, ಹದಿನೈದು ಪರ್ಸೆಂಟು ಮೂವತ್ತು ವರ್ಷಕ್ಕೆ ತಿಂಗಳಿಗೆ ಇಷ್ಟು ಹಾಕಿದ್ರೆ ಎಷ್ಟಾಗುತ್ತೆ ಅಂಥೇಳಿ ನಿಮ್ಮ ನಿಮ್ಮ ಒಂದು ಇದರಲ್ಲಿ ಮಾಡ್ಕೊಳ್ಳಿ. ಮತ್ತು ನೀವು ಯಾವುದೇ ಒಂದು ಡಿಸಿಷನ್ ತೊಗೊಳ್ಬೇಕಾದ್ರೆ, ಇನ್ವೆಸ್ಟ್ಮೆಂಟ್ ತೊಗೊಳ್ಬೇಕಾದ್ರೆ ನೀವು ನಿಮ್ಮ ಮ್ಯೂಚುವಲ್ ಫಂಡ್ ಅಡ್ವೈಸರ್ ಅಥವಾ ಡಿಸ್ಟ್ರಿಬ್ಯೂಟರ್ ಯಾರಿದ್ದಾರೆ ಅವ್ರ ಹತ್ರ ಮಾತಾಡಿ ಡಿಸ್ಕಸ್ ಮಾಡಿ ಇನ್ವೆಸ್ಟ್ಮೆಂಟ್ ತೊಗೊಳ್ಳಿ. ಸೊ ಹಾಗೆಯೇ ನಾನು ಜಸ್ಟ್ ಕಂಟಿನ್ಯೂ ಮಾಡ್ತೀನಿ ಶ್ರೀಕಾಂತ್. ಓಕೆ, ಜಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ಅದೇ ಹತ್ತು ಸಾವಿರ ರೂಪಾಯಿ ಯಾರಾದರೂ ಇಪ್ಪತ್ತೈದು ವರ್ಷಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಆದರೆ ಅದು three point two eight crores ಆಗ್ತಿತ್ತು.
Okay
Straight forward fifty percent down.
ನಿಮ್ಮ ಒಂದು ಕೋಟಿ ಆಗಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಅಟ್ಲೀಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವರಿಗೆ one point five one crore profit, capital plus profit ತೊಗೊಂಡ್ರೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಇಪ್ಪತ್ತು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದವರಿಗಿದೆ. ಓಕೆ, ಆಗಿದೆ. ಹತ್ತು ವರ್ಷ ನೀವು ನೋಡಿದ್ರೆ ಇಲ್ಲಿ ಕ್ಯಾಲ್ಕುಲೇಷನ್ ಇದೆ, ನಾನು ಫಿಫ್ಟೀನ್ ಇಯರ್ಸಿಗೂ ಹಾಕಿದ್ದೀನಿ, ಹತ್ತು ವರ್ಷಕ್ಕೂ ಹಾಕಿದ್ದೀನಿ. ಹತ್ತು ವರ್ಷ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದವರು ಅಂತ ಹೇಳಿದ್ರೆ ಹನ್ನೆರಡು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅವರು. ಓವರಾಲ್ ಇಪ್ಪತ್ತೇಳು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ಅವರಿಗೆ ಪ್ರಾಫಿಟ್ ಆಗಿದೆ. ಓಕೆ, ಈ ಲೆಕ್ಕಾಚಾರ ಹದಿನೈದು ವರ್ಷ ಪರ್ಸೆಂಟ್ ನಾವು ಇದು ಹಾಕಿದ್ರೆ, so total capital plus gains ನಾವು ಒಟ್ಟು ಮಾಡಿದ್ರೆ ಅವರಿಗೆ ಸುಮಾರು ಒಂದು ಮೂವತ್ತೊಂಬತ್ತು ಲಕ್ಷ ಒಟ್ಟಾಗಿದೆ. ಸೊ ನಾವು ಏನು ಮಾತಾಡಿದ್ವಿ ಇವತ್ತು, ನಾವು ಇಂಡಸ್ಟ್ರಿ ರಿಟರ್ನ್ಸ್ ಎಷ್ಟು ಕೊಟ್ಟಿದೆ ಒಂದು category schemes, diversified equity schemes ಅಂತ ನಾವು ಹೇಳ್ತೀವಿ ಅದಕ್ಕೆ, ಅಥವಾ ಎಲ್ಲ ಕ್ಯಾಟಗರೀಸ್ಗಳು ಇರ್ತವೆ ಅದರಲ್ಲಿ. ಸೆಕೆಂಡ್ ಏನು ಅಂತ ಹೇಳಿದ್ರೆ, ನಾವು ಮಾತಾಡಿದ್ವಿ ರಿಟರ್ನ್ಸ್ ನಾವು ಮಾತಾಡುವಾಗ ಯಾಕೆ ಹನ್ನೆರಡು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಅಂತ ಹೇಳ್ತೀವಿ ಅಂಥೇಳಿ. ಸೊ ಅದ್ರ ಬಗ್ಗೆ ಮಾತಾಡಿದ್ವಿ. ಸೊ ಅದಾದಮೇಲೆ ಈ ಕ್ಯಾಲ್ಕುಲೇಷನ್ಸಿಗೆ ಬಂದ್ವಿ, ಹೇಗೆ ಒಂದು ಕೋಟಿ ಮಾಡ್ಬೋದು ಅಂಥೇಳಿ. ಆದರೆ ಈ ಹದಿನೈದು ಪರ್ಸೆಂಟ್ ಏನಿದೆ ಇದು ಹಿಸ್ಟಾರಿಕಲ್ ರಿಟರ್ನ್ಸ್, ಇನ್ನು ಮುಂದೆನೂ ಹದಿನೈದು ಪರ್ಸೆಂಟ್ ಕೊಡ್ತೀವಿ ಕೊಡುತ್ತೆ ಮಾರ್ಕೆಟ್ ಅಂತ ಏನು ಗ್ಯಾರಂಟಿ ಇಲ್ಲ. ನೀವು ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ಸುಮಾರು ಒಂದು ಹತ್ತು ಹನ್ನೆರಡು ಪರ್ಸೆಂಟ್ ಸಿಕ್ಕಿದ್ರೆ ಸಾಕು ಅಂಥೇಳಿ ಒಂದು ಮನಸ್ಥಿತಿಯಿಂದ ಹೋಗಬೇಕು ಒಂದು. ಸೆಕೆಂಡ್, ಈ ಒಂದು ಕೋಟಿ ಆಗಿದೆ ಏನು, ಇದು ಹಾಕಿದ್ದೆಲ್ಲ ದುಡ್ಡು ಮೇಲೆ ಹೋಗ್ತಾ ಇಲ್ಲ. ಕೆಲವು ಸಲ ನೀವು ಒಂದು ಹತ್ತು ಸಾವಿರ ಹಾಕಿದ್ದು ಅದು ಎಂಟೂವರೆ ಸಾವಿರನೂ ಹೋಗಿರ್ಬೋದು. ಆದರೆ ವೆಯ್ಟ್ ಮಾಡಿ ಕಂಟಿನ್ಯೂ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ಈ ಒಂದು ಪ್ರತಿಫಲ ಸಿಕ್ಕಿದೆ. ಓಕೆ, ಸೊ ಇದು ಏನು ಹೇಳ್ತಾರೆ, ಹಾದಿ ಸುಗಮವಾದ ಹಾದಿ ಅಲ್ಲ. ನೀವು ಇದರಲ್ಲಿ ಮೇಲೆ ಕೆಳಗೆ ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ. ಸೊ ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡೇ ನೀವು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು. ಸೊ ನಿಮ್ಮ ಒಂದು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಯಾರಿದ್ದಾರೆ ಅವ್ರ ಹತ್ರ ಮಾತಾಡಿ, ಅವ್ರ ಹತ್ರ ಡಿಸ್ಕಸ್ ಮಾಡಿ, ನಿಮ್ಮ ರಿಸ್ಕ್ ಅನಾಲಿಸಿಸ್ ಮಾಡಿಕೊಂಡು ಅದರ ನಂತರ ಈ ಒಂದು ಇನ್ವೆಸ್ಟ್ಮೆಂಟನ್ನು ಸ್ಟಾರ್ಟ್ ಮಾಡಿ. ಬಟ್ ಲಾಂಗ್ ಟರ್ಮ್ ಮಾಡಿ, ಶಾರ್ಟ್ ಟರ್ಮಲ್ಲಿ ಇದರಲ್ಲಿ ಏನೂ ಫಲ ಇಲ್ಲ. ಹಾಗೆಯೇ ಇವತ್ತು ನಮ್ಮ ದೇಶದಲ್ಲಿ ತುಂಬ ಜನರಿಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಬೇರೆ ಬೇರೆ ಒಂದು ಪ್ರಕಾರಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಬೇರೆ ಬೇರೆ ಕಾರ್ಪೊರೇಟ್ ಬಾಂಡ್ಸ್ ಆಗಿರ್ಬೋದು, ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದಾರೆ. ಸೊ ಆದರೆ ಅವರಿಗೆ ಕರೆಕ್ಟಾಗಿ ಒಬ್ಬರು ಡಿಸ್ಟ್ರಿಬ್ಯೂಟರ್ಸ್ ಸಿಗ್ತಾ ಇಲ್ಲ. ಸೊ ಈ ಒಂದು ಡಿಸ್ಟ್ರಿಬ್ಯೂಷನ್ ಕಮ್ಯುನಿಟಿಗೆ ತುಂಬ ಒಂದು ಅಪರ್ಚುನಿಟಿ ಇದೆ. ಸೊ ನಾವು ನಿಮಗೆ ಏನಾದರೂ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಆಗಬೇಕು, ಅದರಿಂದ ನಿಮಗೆ ಓನ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ನಿಮ್ಗೊಂದು ಮನಸ್ಸಲ್ಲಿ ಇದೆಯಾ ಆದರೆ ನಾವು ಅಂಥವರಿಗೆ ಸೆಲೆಕ್ಟ್ ಮಾಡಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಈ ಟ್ರೈನಿಂಗ್ ಏನಿದೆ ನಿಮಗೆ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಗೈಡ್ ಆಗಿರುತ್ತೆ. ಸೊ ನಿಮಗೆ ಏನಾದರೂ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರಲ್ಲಿ ಆಗಲಿಕ್ಕೆ ಟ್ರೈನಿಂಗ್ ತಗೋಬೇಕು ಅಂತಿದೆಯಾ ಆದರೆ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಏನು ಗೂಗಲ್ ಫಾರ್ಮ್ ಇದೆ ಅದನ್ನು ಫಿಲ್ ಮಾಡಿ ನಮ್ಮ ಸಿಬ್ಬಂದಿಗಳು ನಿಮಗೆ ಕನೆಕ್ಟ್ ಮಾಡ್ತಾರೆ ಮತ್ತು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಧನ್ಯವಾದ.
ಓಕೆ ಸರ್, ಇಷ್ಟೊತ್ತು ನೀವು ನನ್ನ ಒಂದೇ ಪ್ರಶ್ನೆಗೆ ಒಂದು ಕೋಟಿ ಮಾಡೋದಕ್ಕೆ ಸಾಧ್ಯವಾ ಇಲ್ವಾ ಅನ್ನೋದ್ರಿಂದ ಹಿಡಿದು ಅದರ ಅಂಕಿಅಂಶಗಳನ್ನು ನೋಡ್ದು, ಮತ್ತು ಓವರಾಲ್ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಮತ್ತು ಕೊನೆ ಪೀರಿಯಡ್ನಲ್ಲಿ ಹಿಮಾಲಯ ಪರ್ವತವನ್ನು ಉದಾಹರಣೆ ಕೊಟ್ಟು ಯಾವ ರೀತಿ ಉಳಿಸ್ಕೊಂಡ್ರೆ ನಮ್ಮ ದುಡ್ಡು ಹೆಚ್ಚು ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ ಅಂತಲೂ ಹೇಳ್ಕೊಟ್ರಿ. ಇಷ್ಟೊತ್ತು ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ ಸರ್, ತಮಗೆ ಧನ್ಯವಾದಗಳು.
ಧನ್ಯವಾದ.
ಒಂದು ಸಣ್ಣ ಉಳಿತಾಯದಿಂದ ಕೋಟಿ ಗಳಿಸೋದಕ್ಕೆ ಸಾಧ್ಯವಾ ಅನ್ನೋ ಒಂದು ಪ್ರಶ್ನೆಗೆ ಇವತ್ತು ಅದರ ಸುತ್ತ ಕೆಲವು ಅಂಕಿಅಂಶಗಳನ್ನು ಸೇರಿದಂತೆ ಈ ವಿಡಿಯೋದಲ್ಲಿ ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದೀವಿ. ಇಂಥ ಅನೇಕ ವಿಚಾರಗಳು ನಿಮ್ಗೆ ಏನಾದರೂ ಬೇಕು ಅಂತ ಅನ್ಸಿದ್ರೆ ಅದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಅಲ್ಲಿವರೆಗೂ ನೋಡ್ತಾ ಇರಿ eedina channel. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.